आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत्।
ನಿಮ್ಮ ಎರಡೆರಡು ಸಮಸ್ಯೆ, ಪ್ರತಿ ಸಂಘದಿಂದ ಎರಡೆರಡು ಸಮಸ್ಯೆಗಳನ್ನು ನನಗೆ ಬರೆದು ಕೊಡ್ರಿ, ಅವನ್ನ ಫಾಲೋ ಅಪ್ ಮಾಡಿ ನಾ ಅವು ಪೂರ್ಣ ಮಾಡ್ಲಿಕ್ಕೆ ನಾ ಪ್ರ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನ ವೇದಿಕೆಯ ಮೇಲೆ ಹೇಳಿ, ಅಲ್ಲಿನೂ ನಮಗೆ ಹೇಳಿ ನಮಗೆ ಬೆಂಬಲವನ್ನು ಸೂಚಿಸಿದಂಥ ಸುನೀಲ್ ಗೌಡ ಪಾಟೀಲ್ರಿಗೆ ಈ ನ- ವಂದನೆಗಳನ್ನು ಸಲ್ಲಿಸಿ ಈ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅವರು ಬಂದು ಶೋಭೆ ತಂದಿದ್ದಕ್ಕಾಗಿ ಧನ್ಯವಾದಗಳು ಗೌಡ್ರೆ.
ಗ್ರಾಮ ಪಂಚಾಯತಿ ಸದಸ್ಯರು ಫಿಫ್ಟೀನ್ ಫೈನಾನ್ಸ್ ದುಡ್ಡು ತಗೋತಿದ್ರು ಹತ್ತು ಪರ್ಸೆಂಟ್ ಅಲ್ಲ, ಹತ್ತು ಪರ್ಸೆಂಟ್ ಜನರಲ್ ಸರ್, ಐದು percent S C S T ದುಡ್ಡನ್ನು ತಗೋತಿದ್ರು. ಸೊ ಅವಾಗ ನಾ ಎಲ್ಲೋ ಒಂದು ಕಡೆ ಅಧ್ಯಯನ ಮಾಡುವಾಗ ನನಗೆ ಉತ್ತರ ಪ್ರದೇಶ ಸರ್, ಅವಾಗ ಉತ್ತರ ಪ್ರದೇಶ ಸರ್ಕಾರ ಬಿ ಜೆ ಪಿ ಸರ್ಕಾರ ಇತ್ತಲ್ಲಿ, ಚುನಾವಣೆ ಬಂದಿತ್ತು ಅವಾಗ. ಅಲ್ಲಿ ಸಾವಿರ ಕೋಟಿ ರೂಪಾಯಿ ಸರ್ಕಾರದಿಂದ ಈ ಗ್ರಾಮ ಪಂಚಾಯತಿಗೆ ಕೊಟ್ಟಿದ್ರು. ಅಂದ್ರೆ ಈ ಜಲಜೀವನ್ ಮಿಷನ್ ಕೊಟ್ಟಿದ್ರು. ಅಂದ್ರೆ ಈ ವಂತಕಿ ಅಮೌಂಟ್ ತಗೋಬಾರ್ದು ಸರ್ಕಾರದ, ಅದೊಂದು ನನ್ನ ಕಡೆ ಒಂದು ಆ, ಇದು ಸಿಕ್ಕಿತ್ತು. ಅದನ್ನು ತೊಗೊಂಡೋಗಿ ಮತ್ತೆ ನಾ ಪ್ರಶ್ನೆ ಮಾಡಿದಾಗ ಈಶ್ವರ ಸಾಹೇಬ್ರು ಈಶ್ವರಪ್ಪ ಸಾಹೇಬ್ರು ಅವಾಗ ಅತೀಕ್ ಅಂತ ಹೇಳಿ ನಮ್ಮ ಇವರಿದ್ರು, ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿದ್ರು, ಅವ್ರನ್ನ ಕರೆದ್ರು. ಇವ್ರೇನು ಪಾಟೀಲ್ರು ಏನು ಹೇಳಾಕತ್ತಾರೆ, ಇದು ನಿಜ ಐತೆ ಏನು ಚೆಕ್ ಮಾಡ್ರಿ ಅಂತ ಹೇಳಿದ್ರು. ಸೊ ಅವಾಗ ನಾವು ಐದು ತೋರಿಸಿದೆ. ಅವಾಗ ಮತ್ತೆ ಅವ್ರು ವೆಸ್ಟ್ ಎಂಡ್ ಹೋಟೆಲ್ನಾಗ ಸಂಜೆಗೆ ನಮ್ಮೊಂದಿಷ್ಟು ಮಂದಿನ ಮೀಟಿಂಗ್ ಕರೆದ್ರು ಇದ್ರ ಸಂಬಂಧ. ಅವಾಗ ನಾ ಹೇಳಿದೆ, ಸರ್ ಇದು ನೀವೇನು ಅಮೌಂಟ್ ತೊಗೊಳಕತ್ತೀರಿ ಕೆಲವೊಂದು.
ಆಗತ್ತ ಶಾಕ ಶಾಸಕರು, ಸಚಿವರು ಮತ್ತು ಸಂಸದರು ಮತ್ತೆ ಬೇರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ಅವ್ರಿಗೆ ಸಮಯ ಕೊಟ್ಟಂಗಾಗತ್ತೆ. ಇಲ್ಲ ಅಂದ್ರೆ ನಾನು ನೋಡ್ತೀನಿ ಈಗ ಯಾವ ಶಾಸಕರು ಪಾಪ ಮುಂಜಾನೆ ಎದ್ರು ಅಂದ್ರೆ ರಾತ್ರಿ ಮಲಗು ಮಠ, ಆ ಬೆಡ್ರೂಮ್ಗೆ ಹೋಗಿ ಮಲಗಿಸು ಮಠ ಜನ ಏಕ ಗಂಟು ಬಿದ್ದಿರ್ತಾರೆ. ಯಾಕೆ ಅಷ್ಟು ಕೇಂದ್ರೀಕೃತ ಮಾಡ್ಕೊಂಬಿಟ್ಟಾರ ಅವರು. ಅವ್ರದೇ ತಪ್ಪದು, ಕಟಕದೊಂಡವ್ರ ನಿಮ್ದ ತಪ್ಪದು, ಅಷ್ಟು ಕೇಂದ್ರೀಕೃತ ಆಗಬಾರ್ದು. ಅದನ್ನು ಹಂಚಿ ಕೊಟ್ಬಿಡೋಕೆ, ನೀವು ಇವರಿಗೆಲ್ಲ ಕೊಟ್ಬಿಡೋಕೆ ಹಂಚಿ ಅವ್ರಿಗೆ ಅವಕಾಶ ಕೊಟ್ರಿ ಅಂದ್ರೆ ಅಷ್ಟು ನಿಮ್ಮ ಬರ್ಡನ್ ಕಡಿಮೆ ಆಗುತ್ತೆ. ಮತ್ತು ಯಾವ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಕಟಕದೊಂಡವರು, ಶಾಸಕರು ತಮ್ಮ ಕ್ಷೇತ್ರದೊಳಗೆ ಇಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷಗೆ ಏ ನೋಡು ಇದೊಂದು ಕೆಲಸ ಮಾಡು ಅಂದ್ರೆ ಯಾರೂ ಇಲ್ಲ ಅನ್ನಂಗಿಲ್ಲ. ನೀವು ಹೇಳಿದ ಕೆಲಸ ಅವ್ರು ಮಾಡ್ತಾರೆ, ನಿಮ್ಗೆ ಹಗರು ಮಾಡ್ತಾರೆ. ಮತ್ತು ಅವರಿಗೂ ತಮ್ಮ ಜವಾಬ್ದಾರಿಯನ್ನು ನಿಭಾಯಿಸುವಂಥ, ಅಧಿಕಾರವನ್ನು ಚಲಾಯಿಸುವಂಥ ಅವಕಾಶ ಕೊಟ್ಟಂಗಾಗುತ್ತೆ, ಅವ್ರಿಗೂ ಸಮಾಧಾನ ಆಗುತ್ತೆ. ಅದಕ್ಕೆ ಆ ಹಿನ್ನೆಲೆಯೊಳಗೆ ಕಾನೂನು ಪ್ರಕಾರ ಎಲ್ಲ ನಡೆಯುವಂಗೆ ಆಗ್ಬೇಕು. ನನಗೆ ಭಾಳ ಖುಷಿ ಏನು ಅಂದ್ರೆ, ನಾವು ಸುನೀಲ್ ಗೌಡ್ರನ್ನ ಆಯ್ಕೆ ಮಾಡಿದ್ವಿ. ಆಗ ಸುನೀಲ್ ಗೌಡರು ನನಗೆ ಪರಿಚಯ ಇದ್ದಿದ್ದಿಲ್ಲ, ಆದರೆ ಬಿ ಎಂ ಪಾಟೀಲ್ ಸಾಹೇಬರು ನನಗೆ ಭಾಳ ಪರಿಚಯ ಇದ್ದರು. ಅವರ ಆಡಳಿತ ವೈಖರಿ, ಅವರ ನಾಯಕತ್ವ, ಈ ಉತ್ತರ ಕರ್ನಾಟಕದೊಳಗೆ ಒಬ್ಬ ಪ್ರತಿಷ್ಠಿತ ರಾಜಕೀಯ ನಾಯಕ ಅವನು. ಅವ್ರು ಹೆಂಗೆ ಮಾಡ್ತಿದ್ರು, ಭಾಳ ಮಾತಾಡ್ತಿದ್ದೇ ಇಲ್ಲ ಅವರು, ಭಾರಿ ಮಾತು ಕಡಿಮೆ, ಆದ್ರೆ ಅವ್ರು ಹೇಳಿದ್ದ ನಡಿಬೇಕು. ಬಿಜಾಪುರ ಜಿಲ್ಲಾದಾಗ ನಮ್ಮ ಅವರು ಗುಡದಿನ್ನಿಯವರು ಕೂಡಿ ಏನು ಹೇಳ್ತಾರೆ ಹಂಗೆ ಬಿಜಾಪುರ ಜಿಲ್ಲಾ ರಾಜಕಾರಣ ಪೂರ್ತಿ ನಡೆಯೋದನ್ನು ನಾನು ಸ್ವತಃ ನೋಡೀನಿ. ನಾನು ಅದನ್ನು ಮತ್ತು ಅದನ್ನು ಅನುಭವಿಸಿನೂ ಅನುಭವಿಸೀನಿ ನಾನು. ನಾನು ಬಿ ಎಂ ಪಾಟೀಲ್ ಸಾಹೇಬ್ರ ಇದ್ದಾಗ ನಮ್ಮ ಸ್ವರ್ಗಾಮಿ ಚಿನ್ನಪ್ಪನ ಎಮ್ ಎಲ್ ಸಿ ಮಾಡಿದ್ದು ಬಿ ಎಂ ಪಾಟೀಲ್ ಸಾಹೇಬರು ಬೇರೆ ಪಕ್ಷದ ನಾಯಕರಾಗಿದ್ದರು, ನಾವು ಕಾಂಗ್ರೆಸ್ನವರು, ಅವರು ಜನತಾದಳದಾಗಿದ್ದರು. ಅವರು ನಾವು ಕೂಡಿ ಮಾತಾಡಿಕೊಂಡು ಉಳಿದವರು ಗಣ್ಯರು, ಆ ಊರು ಗಣ್ಯರು ಏನೇನದಾರ ಅವರು ಅಧಿಕಾರ ಚಲಾಯಿಸ್ತಿದ್ರು. ಅದನ್ನು ಒಂದು ವರ್ಷ ಸುಮ್ಮನೆ ನೋಡಿದ್ಲಕ್ಕಿ, ಯಾರ್ಯಾರು ಏನೇನು ಮಾಡ್ತಾರೆ, ಹೆಂಗೆ ಚಲಾಯಿಸ್ತಾರೆ, ಏನು ಮಾಡ್ತಾರೆ ಅನ್ನೋದನ್ನು ನೋಡಿದ್ಲು. ಅದರಿಂದ ಕಲ್ಕೊಂಡ್ಲು. ಕಲ್ಕೊಂಡ ಮೇಲೆ ಎರಡನೇ ವರ್ಷದಿಂದ ಹೇಳಿದ್ಲಕ್ಕಿ, ಗೌಡ್ರೆ ನೀವು ಸುಮ್ಮನೆ ಈಗ ನನಗೆಲ್ಲ ಅನುಭವ ಆಗ್ಯದ, ನಾನು ನನ್ನ ಅಧಿಕಾರವನ್ನು ಚಲಾಯಿಸ್ತೀನಿ ಅಂತೇಳಿ ಅಧಿಕಾರ ಚಲಾಯಿಸುವುದರಲ್ಲಿ ಇಷ್ಟು ಯಶಸ್ವಿ ಆದ್ಲು ಆ ತಂಗಿ. ಆಕಿನ್ನ ಆಕಿ ಮಾಡುವ ಆಡಳಿತವನ್ನು ನೋಡಿಕೊಂಡು ಯುನೈಟೆಡ್ ನೇಷನ್ದವರು ನ್ಯೂಯಾರ್ಕಿಗೆ ಕರ್ಕೊಂಡು ಹೋಗಿ ಆಕಿ ಕಡೆಯಿಂದ ಭಾಷಣ ಮಾಡಿಸಿದ್ರು. ಹಿಂದಿಯೊಳಗೆ ನ್ಯೂಯಾರ್ಕಿಗೆ ಹೋಗಿ ಭಾಷಣ ಮಾಡಿ ಬಂದ್ಲಕ್ಕಿ. ಅಷ್ಟು ನೀವು ಮನಸ್ಸು ಮಾಡಬೇಕು, ನಿಮಗೆ ಇರುವಂಥ ಅಧಿಕಾರವನ್ನು ಚಲಾಯಿಸುವಂಥ ಒಂದು ಧೈರ್ಯ ಮತ್ತು ಆ ಸದ್ಬುದ್ಧಿಯನ್ನು ನೀವು ಉಪಯೋಗ ಮಾಡ್ಕೋಬೇಕು. ಮಾಡಿದ್ರಿ ಅಂದ್ರೆ ಬಹಳಷ್ಟು ಸಮಸ್ಯೆಗಳನ್ನ ನೀವು ನಿಮ್ಮ ಮಟ್ಟದಲ್ಲೇ ಬಗೆಹರಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ದೇಶದ ಆತ್ಮ ನಮ್ಮ ಗ್ರಾಮಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ ವಾಸ ಮಾಡ್ತಾರೆ, ಅಲ್ಲಿ ಇರ್ತಾರೆ. ಯಾಕೆಂದರೆ ಇನ್ನು ಇಲ್ಲಿ ನೀವು ನೋಡಿದರೆ ಈ ಸದ್ಯಕ್ಕೆ ಕೂಡ ನಮ್ಮ ದೇಶದ ಬಹುಶಃ ಎಪ್ಪತ್ತು ಪರ್ಸೆಂಟ್ ಜನಸಂಖ್ಯೆ, ಸೆವೆಂಟಿ ಪರ್ಸೆಂಟ್ ಪಾಪ್ಯುಲೇಷನ್ ನಮ್ಮ ಹಳ್ಳಿಗಳಲ್ಲಿ ಇರ್ತಾರೆ. ಸೊ ಹಾಗಾಗಿ ನಮ್ಮ ದೇಶದ ಅಭಿವೃದ್ಧಿ ಮಾಡಬೇಕಾಗಿದ್ರೆ, ನಮ್ಮ ರಾಜ್ಯದ ಅಭಿವೃದ್ಧಿ ಮಾಡಬೇಕಾಗಿದ್ರೆ ಹಳ್ಳಿಗಳ ಅಭಿವೃದ್ಧಿ ಮಾಡಲೇಬೇಕು. ಸೊ ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿಯ ಪಾತ್ರ ಕೂಡ ತುಂಬ ತುಂಬ ಪ್ರಮುಖ ಇದೆ, ತುಂಬ ತುಂಬ ಇಂಪಾರ್ಟೆಂಟ್ ಇದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಸೆವೆಂಟಿ ಥರ್ಡ್ ಮತ್ತು ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ನಮ್ಮ ಸಂವಿಧಾನದಲ್ಲಿ ಮಾಡಲಾಯಿತು. ಈ ಅಮೆಂಡ್ಮೆಂಟ್ ಮೂಲಕ, ಸೆವೆಂಟಿ ಥರ್ಡ್ ಎಪ್ಪತ್ತ್ಮೂರನೇ ಅಮೆಂಡ್ಮೆಂಟ್ ಮೂಲಕ ತ್ರೀ ಟೈರ್ ಸಿಸ್ಟಮ್ ನಮ್ಮ ಜಿಲ್ಲೆಯಲ್ಲಿ ಈಗ ನಾವು ಹೇಳ್ತಾ ಇದ್ದೀವಿ, ಗ್ರಾಮ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ, ಈ ತ್ರೀ ಟೈರ್ ಸಿಸ್ಟಮ್ದು ರಚನೆ ಮಾಡಲಾಯಿತು. ಇದು ನಾವು ನಿಜ ಹೇಳಿದರೆ ಇದೇ ರಿಯಲ್ ಡೆಮೋಕ್ರಸಿ, ಇದು ನಿಜವಾದ ಪ್ರಜಾಪ್ರಭುತ್ವ. ಏಕೆಂದರೆ ಈಗ ನೀವು ಎಲ್ಲರೂ ನೋಡಿ ನೋಡಿದರೆ ಈಗ ಯಾವುದೇ ಕೆಲಸ ಮಾಡಬೇಕಾಗಿದ್ರೆ ಒಂದು ಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ನಿರ್ಧಾರಗಳನ್ನು ಯಾರು ತಗೋತಾರೆ? ಯಾರು ತಗೋತಾರೆ? ನೀವೆಲ್ಲರೂ ತಗೋತಾ ಇದ್ದೀರಾ. ಅಲ್ಲಿ ಇರುವಂತಹ ಗ್ರಾಮ ಪಂಚಾಯತಿಯಲ್ಲಿ ಇರುವಂತಹ, ಹಳ್ಳಿಗಳಲ್ಲಿ ಇರುವಂತಹ ಸಾರ್ವಜನಿಕರು ಗ್ರಾಮ ಸಭಾ ಮೂಲಕ ನಿಮ್ಗೆ ಏನೇನು ಕೆಲಸ ಬೇಕಾಗಿದೆ ಬೇರೆ ಬೇರೆ ಯೋಜನಾ ಮೂಲಕ ನೀವೇ ನಿರ್ಧಾರಗಳು ತಗೊಳ್ತಾ ಇದ್ದೀರಾ. ಇದು ನಿಮ್ಮ ಪವರ್, ಇದು ನಿಮ್ಮ ಶಕ್ತಿ, ಇದೇ ಗ್ರಾಮ ಪಂಚಾಯತಿದು ಶಕ್ತಿ. ಸೊ ಹಾಗಾಗಿ ಈ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿಗಳಿಗೆ ನಮ್ಮ ಸಂವಿಧಾನದಿಂದ ಏನು ಶಕ್ತಿ ಕೊಡಲಾಯಿತು, ನೀವೆಲ್ಲರೂ ಒಳ್ಳೆ ರೀತಿ ಚಲಾಯಿಸಬೇಕು ಅಂತ ನನ್ನ ಭಾವನೆ. ನಾವು ಜಿಲ್ಲಾ ಪಂಚಾಯತಿ ವತಿಯಿಂದ, ನಮ್ಮ ತಾಲೂಕಾ ಪಂಚಾಯತಿ ವತಿಯಿಂದ, ಗ್ರಾಮ ಪಂಚಾಯತಿ ವತಿ ವತಿಯಿಂದ ಎಲ್ಲ ಸಹಕಾರ ನಾವು ಕೊಡ್ತಾ ಇದ್ದೀವಿ, ಇಂದು ಮುಂದಿನ ಸಮಯದಲ್ಲಿ ಕೂಡ ಕೊಡ್ತೀವಿ. ಸೊ ಒಂದೇ ಮಾತು ನಾವು ಹೇಳೋಕ್ಕೆ ಇಷ್ಟಪಡ್ತೀನಿ, ನಮ್ಮೆಲ್ಲರಿಗೂ ಪವರ್ ಇದೆ, ನಮ್ಮ ಸಂವಿಧಾನಿಕ ಪವರ್ ಇದೆ, ಬಟ್ ಈ ಪವರ್ನು ನಮಗೆ ಒಂದು ಲೀಗಲ್ ಚೌಕಟ್ ಒಳಗೆ ಚಲಾಯಿಸಬೇಕು. ಕೆಲವು ರಿಸ್ಟ್ರಿಕ್ಷನ್ಸ್ ಇರುತ್ತದೆ, ಕೆಲವು ಗವರ್ಮೆಂಟ್ ಗೈಡ್ಲೈನ್ಸ್ ಇರುತ್ತದೆ. ಸೊ ನಮಗೆ ಏನು ಕೆಲಸ ಮಾಡಬೇಕಾಗಿದ್ರೆ ಎಲ್ಲ ಕೆಲಸಗಳನ್ನು ನಮಗೆ ಈ ಚೌಕಟ್ ಒಳಗೆ ಮಾಡಬೇಕು.
ಸೊ ಇದೇ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪಿ ಡಿ ಒಸ್ಗಳು, ನಮ್ಮ ಗ್ರಾಮ ಪಂಚಾಯತಿ ಸ್ಟಾಫ್ಗಳು ಮತ್ತು ನಮ್ಮ ಎಲ್ಲ ಅಧ್ಯಕ್ಷರು ಕೂಡ ನಮಗೆ ಭಾಳ ಸಹಕಾರ ಕೂಡ ಕೊಡ್ತಾ ಇದ್ದಾರೆ. ಜಸ್ಟ್ ಎರಡು ಮೂರು ಅಂಶಗಳನ್ನು ನಿಮ್ಮ ಜೊತೆ ನಾವು ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಲಾಸ್ಟ್ ಇಯರ್, ಕಳೆದ ವರ್ಷ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಫೈನಾನ್ಷಿಯಲ್ ಇಯರ್ಸ್ನಲ್ಲಿ ಸರ್, ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಅಲ್ಲಿ ಒಂದು ಅಥವಾ ಎರಡು ತಾಲೂಕುಗಳಲ್ಲಿ current tax collection hundred percent ಮಾಡಲಾಯಿತು ಸರ್. ಮತ್ತು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್, ನಾವು ನಮ್ಮ ಎರಡು ತಾಲೂಕುಗಳಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಕಲೆಕ್ಷನ್ ಮಾಡಿದ್ದೀವಿ ಸರ್. ಅದು ಸರ್ ತುಂಬ ಇಂಪಾರ್ಟೆಂಟ್ ಸರ್. ಆ್ಯಕ್ಚುಲಿ ಅದು ಒಂದು ರೆಕಾರ್ಡ್ ಇದೆ ಸರ್ ವಿಜಯಪುರ ಜಿಲ್ಲೆ ಸಲುವಾಗಿ ಸರ್. ಅದೇ ರೀತಿ ಸರ್, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಸಂಬಂಧಪಟ್ಟ ಸರ್, ಲಾಸ್ಟ್ ಇಯರ್ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸರ್ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ನಾವು ಮ್ಯಾಕ್ಸಿಮಮ್ ಮನೆಗಳು ಸ್ಯಾಂಕ್ಷನ್ ಮಾಡಿದ್ದೀವಿ ಸರ್. ಅದೇ ರೀತಿ ಸರ್, ಎಸ್ ಬಿ ಎಂ ನಾವು ನೋಡಿದರೆ ಸರ್, ಎಸ್ ಬಿ ಎಂ ಅಲ್ಲಿ ನಾವು ಕೂಡ ಬಾಟಮ್ ಫೈವ್ ಅಲ್ಲಿ ಇದ್ದೀವಿ ಸರ್. ಬಟ್ ನಮ್ಮ ಎಲ್ಲ ಪಿ ಡಿ ಒ ಅವರು ಪಿ ಡಿ ಒಗಳ ಪ್ರಯತ್ನದಿಂದ, ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಬಾಡಿದು ಪ್ರಯತ್ನದಿಂದ ಸರ್, ನಾವು ಬಾಟಮ್ ಫೈವ್ ಇಂದ ಈಗ ಟಾಪ್ ಟೆನ್ ಅಲ್ಲಿ ಬಂದಿದ್ದೀವಿ ಸರ್. ಸೊ ಎಲ್ಲ ಕೆಲಸ ನಾವು ಏನು ನಾವು ರಿಸಲ್ಟ್ ನೋಡ್ತಾ ಇದ್ದೀವಿ, ಎಲ್ಲ ರಿಸಲ್ಟ್ ಆಬ್ವಿಯಸ್ಲಿ ನಮ್ಮ ಅಧಿಕಾರಿದು ಪ್ರಯತ್ನ ಇರಲೇ ಇರುತ್ತದೆ. ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರಲಿ ಅಥವಾ ಉಪಾಧ್ಯಕ್ಷರಿರಲಿ ಮತ್ತು ಸದಸ್ಯರಿರಲಿ, ಸಾರ್ವಜನಿಕರಿರಲಿ, ನಿಮ್ಮ ನಿಮ್ಮ ತುಂಬ ನಿಮ್ಮ ಪಾತ್ರ ಕೂಡ, ನಿಮ್ಮ ಸಹಯೋಗ ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಮುಖ್ಯ ಕೂಡ ಇರುತ್ತದೆ. ಜೊತೆಗೆ ನೀವು ನೋಡಿ, ಈಗ ನಿಮ್ಮ ಎಲ್ಲರೂ ಪ್ರಯತ್ನದಿಂದ ನಮ್ಮ ಜಿಲ್ಲೆಗೆ ನ್ಯಾಷನಲ್ ಪ್ರಶಸ್ತಿ ರಾ ಕೂಡ ಸಿಗ್ತಾ ಇದೆ.
ಅವಕಾಶ ಐತಿ. ಅವಕಾಶ ಇದ್ದವರು ಈಗಿನಿಂದಲೇ ನೀವೇನು ಹೊಳ್ಳಿ ರಿಟರ್ನ್ ಆರಿಸಿ ಬರಬೇಕಪ್ಪ ಅನ್ನುವಂಥ ಮನಸ್ಸನ್ನು ತಾವು ಮಾಡಿದ್ರೆ, ನೀವು ಪ್ರಾಮಾಣಿಕವಾಗಿ ಜನರ ಮಧ್ಯದೊಳಗಿದ್ರೆ, ನಾನು ಒಬ್ಬ ಸಾಮಾನ್ಯ ಪ್ರಜೆನೇ ನಿಮ್ಮಾಗೆ ನಾನು, ಆದ್ರೆ ನನ್ನ ದೃಷ್ಟಿಕೋನದಾಗ ಎಲ್ಲಕ್ಕಿಂತ ಕಡಿಮೆ ದುಡ್ಡನ್ನು ಖರ್ಚು ಮಾಡಿ ವಿಜಯಪುರ ಜಿಲ್ಲೆಯ ಎಲ್ಲಕ್ಕಿಂತ ಹೆಚ್ಚು ಮತಗಳನ್ನು ಪಡೆದವ ನಾನು ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಬಂಧುಗಳೇ, ಜನರ ಮಧ್ಯದಾಗ ನೀವು ಇರಬೇಕು. ಪಂಚಾಯತಿ ಸದಸ್ಯರು ಬಹಳ ಇಂಪಾರ್ಟೆಂಟ್ ಅದಾರ. ಅದಕ್ಕೆ ಪಂಚಾಯತಿ ಸದಸ್ಯರು ತಾವು ಎಲ್ಲವನ್ನ ಹ್ಯಾಂಗಂದ್ರೆ ನಿಮ್ಗೆ ಹ್ಯಾಂಗೆ ಪವರ್ ಐತೆಪ್ಪ ಅಂದ್ರೆ ಕ್ರಿಯೆಯನ್ನು ಮಾಡುವಂಥ ಕ್ರಿಯಾ ಕ್ರಿಯಾ ಯೋಜನೆ ಅಂತ ಅತ್ತಿರಲ್ಲ, ಯೋಜನೆಯನ್ನು ಮಾಡುವುದು ನೀವೇ, ಕ್ರಿಯೆ ರೂಪದಲ್ಲಿ ತರುವುದು ನೀವೇ, ರೊಕ್ಕನೂ ತಗೊಳ್ಳೋದು ನೀವೇ. ಇದು ಯೋಚನೆ ಮಾಡಿರಿ. ಯಾರು ಪ್ರಧಾನಮಂತ್ರಿಗೆ ಚೆಕ್ ಬರ್ಲಿಕ್ಕೆ ಅವಕಾಶ ಅದೇನು? ಇಲ್ಲ, ಅವಕಾಶನೇ ಇಲ್ಲ. ಅದಕ್ಕೆ ಬಂಧುಗಳೇ, ತಾವೆಲ್ಲರೂ ಜೊತೆಗೂಡಿಕೊಂಡು ಹೋಗಬೇಕು. ಈ ವಿಜಯಪುರ ಜಿಲ್ಲೆಯಿಂದ ಪ್ರಾರಂಭವಾದಂಥ ಈ ಚಿಂತನ ಮಂಥನ ಕಾರ್ಯಕ್ರಮ ಕರ್ನಾಟಕಕ್ಕೆ ಒಂದು ಮಾದರಿ ಆಗಲಿ ಅಂತ ಹಾರೈಸಿ ಕಾರ್ಯಕ್ರಮವನ್ನು ಮಾಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಮ್ಮಿಕೊಂಡಿರುವಂಥ ಈ ಒಂದು ಚಿಂತನ ಮಂಥನ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮುಖಾಂತರ ಉದ್ಘಾಟನೆಯನ್ನು ಮಾಡಲಾಗಿದೆ. ಈಗ ಒಂದು ಸ್ಮರಣ ಸಂಚಿಕೆಯನ್ನ ಮಾನ್ಯರು ಬಿಡುಗಡೆ ಮಾಡಲಿದ್ದಾರೆ. ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಇಲಾಖೆಗಳಿಂದ, ನಮ್ಮ R D P R ಇಲಾಖೆಯಿಂದ ಗ್ರಾಮ ಸ್ವರಾಜ್ಯ ಕರ್ನಾಟಕ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಈ ಒಂದು ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ವಿಜಯಪುರ ಜಿಲ್ಲೆಯ ಜಿಲ್ಲೆಯಲ್ಲಿ.